ನಮಸ್ತೆ ಸ್ನೇಹಿತರೆ, ಹಾಲಿವುಡ್ ಅಂತ ಅಂದ್ಕೊಳ್ಳೆ ನಮಗೆ ನೆನಪಾಗೋದು ಇಂಗ್ಲಿಷ್ ಸಿನಿಮಾಗಳು. ಅದೆಷ್ಟೋ ಡಿ ಸಿ ಹಾಗೆ ಮಾರ್ವೆಲ್ ಫ್ಯಾನ್ಸ್ಗಳು ನಮ್ಮ ಭಾರತದಲ್ಲೂ ಕೂಡ ಇದ್ದಾರೆ. ವಿಶ್ವದ ಅತಿ ದೊಡ್ಡ ಚಿತ್ರರಂಗ ಅಂದರೆ ಅದು ಹಾಲಿವುಡ್. ಆದರೆ ಅದೇ ಹಾಲಿವುಡ್ ಈಗ ದೊಡ್ಡ ಸಮಸ್ಯೆಯನ್ನು ಎದುರಿಸ್ತಿದೆ. ಅದುವೇ ಅಮೇರಿಕವನ್ನು ಹಬ್ತಿರುವ ಕಾಡ್ಗಿಚ್ಚು. ಕೇವಲ ಚಿತ್ರರಂಗವಷ್ಟೇ ಅಲ್ಲ, ಅಲ್ಲಿರುವ ಸಾಮಾನ್ಯ ಜನರು ಕೂಡ ಈ ಕಾಡ್ಗಿಚ್ಚಿನಿಂದ ತುಂಬ ಸಮಸ್ಯೆಯನ್ನು ಎದುರಿಸ್ತಿದ್ದಾರೆ. ಸದ್ಯ ಈ ಕಾಡ್ಗಿಚ್ಚು ಅಮೇರಿಕದ ಕ್ಯಾಲಿಫೋರ್ನಿಯಾದ ಲಾಸ್ ಏಂಜಲೀಸ್ನ ಸುತ್ತಮುತ್ತ ಪ್ರದೇಶಗಳಲ್ಲಿ ಹಬ್ತಿದೆ. ಈ ಕಾಡ್ಗಿಚ್ಚಿನಿಂದ ಹಾಲಿವುಡ್ಗೆ ಏನು ಪ್ರಾಬ್ಲಮ್? ಹಾಗೆ ಆ್ಯಕ್ಚುಲಿ ಈ ಕಾಡ್ಗಿಚ್ಚು ಹಬ್ಬುತ್ತೆ ಅಂತ ಅಮೇರಿಕಕ್ಕೆ ಮೊದಲೇ ಗೊತ್ತಿತ್ತಾ? ಈ ಬೆಂಕಿಯ ಕೆನ್ನಾಲಿಗೆಗೆ ಅದೆಷ್ಟೋ ಆಸ್ತಿಪಾಸ್ತಿಗಳು ನಾಶವಾಗಿವೆ. ಬನ್ನಿ ಇವತ್ತಿನ ಈ ವಿಡಿಯೋದಲ್ಲಿ ಈ ಎಲ್ಲ ವಿಷಯಗಳ ಬಗ್ಗೆ ತಿಳ್ಕೊಳ್ಳೋಣ. ಇತ್ತೀಚೆಗೆ ರಿಲೀಸ್ ಆದಂಥ ಯುವ ಮೂವಿಯಲ್ಲಿ ಉಪೇಂದ್ರ ಅವರು ಹೇಳಿದ ಹಾಗೆ ಪರಿಸರಕ್ಕೆ ಮನುಷ್ಯ ಎಷ್ಟು ಕೆಡಕು ಮಾಡ್ತಿದ್ದಾನೆ ಅಂತಂದರೆ ಅಮೇರಿಕಾದಲ್ಲಿ ಹಬ್ಬಿದ ಈ ಕಾಡ್ಗಿಚ್ಚು ಒಂದು ಲೈವ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ಆ್ಯಕ್ಚುಲಿ ಹಾಲಿವುಡ್ ಅನ್ನೋದು ಅಮೇರಿಕಾ ಚಿತ್ರರಂಗ ನೆಲೆಸಿರುವ ಒಂದು ಜಾಗದ ಹೆಸರು. ಇದೇ ಜಾಗದಲ್ಲಿ ಇಂಗ್ಲಿಷ್ ಸಿನಿಮಾಗಳನ್ನು ನಿರ್ಮಾಣ ಮಾಡಲು ಸ್ಟಾರ್ಟ್ ಮಾಡಿದರು. ಅದಕ್ಕಾಗಿ ಮುಂದೆ ಇಂಗ್ಲಿಷ್ ಚಿತ್ರರಂಗವನ್ನು ಹಾಲಿವುಡ್ ಅಂತ ಕರೆಯಲಾಯಿತು. ಇದೇ ಪದ್ಧತಿ ನಮ್ಮ ಭಾರತದಲ್ಲೂ ಕೂಡ ಚಾಲ್ತಿಯಲ್ಲಿದೆ. ಸ್ಯಾಂಡಲ್ವುಡ್, ಬಾಲಿವುಡ್, ಟಾಲಿವುಡ್, ಮಾಲಿವುಡ್ ಅಂತ ಇಲ್ಲಿಯೂ ಕೂಡ ವಿವಿಧ ಚಿತ್ರರಂಗದ ಹೆಸರುಗಳನ್ನು ಇಟ್ಕೊಂಡಿದ್ದಾರೆ. ಹಾಲಿವುಡ್ ಎನ್ನುವುದು ಅಮೇರಿಕದ ಕ್ಯಾಲಿಫೋರ್ನಿಯಾದಲ್ಲಿ ನೆಲೆಸಿರುವ ಒಂದು ಜಾಗದ ಹೆಸರು. ಈ ಜಾಗ ಈಗ ಬೆಂಕಿಯ ಕೆನ್ನಾಲಿಗೆಗೆ ಸಿಲುಕಿ ಬೆಂದು ಹೋಗಿದೆ ಅಂತ ಹೇಳ್ಬೋದು. ಇಲ್ಲಿಯವರೆಗೆ ಒಂದು ಅಂದಾಜಿನ ಪ್ರಕಾರ ಒನ್ ಬಿಲಿಯನ್ ಡಾಲರ್ ಅಂದರೆ ಎಂಟು ಸಾವಿರದ ಆರುನೂರು ಕೋಟಿ ರೂಪಾಯಿಗೂ ಹೆಚ್ಚಿನ ಮೌಲ್ಯದ ಆಸ್ತಿ ನಾಶವಾಗಿದೆ ಅಂತ ವರದಿಯಾಗಿದೆ. ಈಗಾಗಲೇ ಹಬ್ಬುತ್ತಿರುವ ಈ ಕಾಡ್ಗಿಚ್ಚಿಗೆ ಒಂದು ಸಾವಿರ ಮನೆಗಳು ಭಸ್ಮವಾಗಿವೆ. ಕ್ಯಾಲಿಫೋರ್ನಿಯಾ ನಗರದ ಸುತ್ತಮುತ್ತ ಅತಿ ಹೆಚ್ಚು ಹುಲ್ಲು ಬೆಳೀತಿರುತ್ತೆ. ಅದರಲ್ಲೂ ಇದೇ ಜಾಗದ ಆಸುಪಾಸಿನಲ್ಲಿ ಅಭಿವೃದ್ಧಿಗಾಗಿ ತುಂಬ ಮನೆಗಳನ್ನು ನಿರ್ಮಾಣ ಮಾಡಿದ್ದಾರೆ. ಅದರಲ್ಲೂ ಇಲ್ಲಿಯ ಮನೆಗಳನ್ನು ಪೂರ್ಣವಾಗಿ ಸಿಮೆಂಟ್ನಿಂದ ನಿರ್ಮಿಸಿರಲ್ಲ, ಬದಲಾಗಿ ಇಲ್ಲಿಯ ಮನೆಗಳನ್ನು ಬಿದಿರಿನಿಂದ ನಿರ್ಮಾಣ ಮಾಡಿರ್ತಾರೆ. ಸೊ ಅದೇ ಕಾರಣ ಅನಿಸುತ್ತೆ ಇಲ್ಲಿಯ ಮನೆಗಳು ಈಗ ಭಸ್ಮವಾಗ್ತಿರೋದಕ್ಕೆ. ಕಾಡ್ಗಿಚ್ಚು ಹಬ್ಬೋಕೆ ಒಂದು ಮೇನ್ ರೀಸನ್ ಏನಂದರೆ ಈ ಜಾಗಗಳಲ್ಲಿ ಇತ್ತೀಚೆಗೆ ಅತಿ ತುಂಬ ಕಡಿಮೆ ಮಳೆಯಾಗಿದೆ ಅಂತೆ. ಆ್ಯಂಡ್ ಚಳಿಗಾಲದಲ್ಲಿ ಒಣೆ ಹವೆ ಕೂಡ ತುಂಬ ಬೀಸ್ತಾ ಇದೆ ಅಂತೆ. ನಾಸಾದ ವರದಿಯ ಪ್ರಕಾರ ಎಂಬತ್ತೊಂದು ವರ್ಷಗಳಲ್ಲಿ ಅತಿ ಕಡಿಮೆ ಮಳೆಯಾಗಿರೋದು ಈ ಸಲ. ಸಾಲದು ಅಂತ ಇದೇ ಟೈಮಲ್ಲಿ ಸ್ಯಾಂಟಾ ಆ್ಯನಾ ಅನ್ನೋ ಹೀಟ್ ವೇವ್ ಕೂಡ ಅಮೇರಿಕವನ್ನು ಆವರಿಸಿತ್ತು. ಅಂದಾಜು ನಲವತ್ತೆಂಟು ಡಿಗ್ರಿ ಸೆಲ್ಸಿಯಸ್ವರೆಗೆ ಈ ಒಣ ಹವೆ ಕ್ಯಾರಿ ಮಾಡಿತ್ತಂತೆ. ಸೊ ಜನವರಿ ಏಳರಂದು ಒಣಹವೆಗಳ ರಭಸಕ್ಕೆ ವಿದ್ಯುತ್ ತಂತಿಗಳಲ್ಲಿ ಬೆಂಕಿ ಉಂಟಾಗೋಕೆ ಸ್ಟಾರ್ಟ್ ಆಯ್ತಂತೆ. ಒಂದು ಸಣ್ಣ ಬೆಂಕಿಯ ಕಿಡಿ ಅರಣ್ಯವನ್ನು ಆವರಿಸಿತ್ತು. ಮುಂದೆ ನೋಡ್ತಾ ನೋಡ್ತಾ ಬೆಂಕಿಯ ಕೆನ್ನಾಲಿಗೆಗೆ ಇಡೀ ಅಮೇರಿಕ ಬೆಂದು ಹೋಗಿತ್ತು. ಲಾಸ್ ಏಂಜಲೀಸ್ನ ಸುತ್ತಮುತ್ತ ಪ್ರದೇಶಗಳಾದ Palisade, Sunset, Hurst, Lydia, Eaton ಎಂಬುವಲ್ಲಿ ಭೀಕರವಾಗಿ ಈ ಬೆಂಕಿ ಹಬ್ಬುತ್ತಾ ಹೋಗಿದೆ. ಸುಮಾರು ಮೂವತ್ತರಿಂದ ನಲವತ್ತು ಎಕರೆ ಪ್ರದೇಶಗಳಲ್ಲಿ ಈ ಕಾಡ್ಗಿಚ್ಚು ಆವೃತವಾಗಿದೆ. ಇಲ್ಲಿಯವರೆಗೆ ಹತ್ತಕ್ಕೂ ಹೆಚ್ಚು ಜನ ಇಲ್ಲಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ ಅಂತ ವರದಿಯಾಗಿದೆ. ಇನ್ನು ಬೆಟ್ಟದ ಮೇಲೆ ನೆಲೆಗೊಂಡಿರೋ ಹಾಲಿವುಡ್ ಫ್ಲಕ್ಸ್ಗೂ ಕೂಡ ಈ ಬೆಂಕಿ ತಗುಲಿದೆ. Warner Brothers, Sony Pictures, Universal Pictures, twenty Century Fox ಸ್ಟುಡಿಯೋನಂತಹ ಹಲವಾರು ಸಿನಿಮಾ ನಿರ್ಮಾಣದ ಕಂಪನಿಗಳು ಕೂಡ ಈ ಬೆಂಕಿಯಿಂದ ನಷ್ಟವನ್ನು ಅನುಭವಿಸ್ತಿದೆ. ಒಂದು ವೇಳೆ ನೀವು ಐರನ್ ಮ್ಯಾನ್ ಮೂವಿ ನೋಡಿದರೆ ಈ ಮನೆ ನಿಮಗೆ ನೆನಪಿರ್ಬೋದು. ಈ ಮನೆಗೂ ಕೂಡ ಈಗ ಬೆಂಕಿ ತಗುಲಿದೆ.
ಹಾಲಿವುಡ್ನ ಎಲ್ಲ ಫಿಲ್ಮ್ ಪ್ರೊಡಕ್ಷನ್ಗಳನ್ನು ಸದ್ಯಕ್ಕೆ ಸ್ಟಾಪ್ ಮಾಡಲಾಗಿದೆ. ಅಷ್ಟೇ ಅಲ್ಲ, ಮಾರ್ಚ್ ಎರಡರಂದು ನಡೆಯಬೇಕಿದ್ದ ಆಸ್ಕರ್ ಅವಾರ್ಡ್ ಫಂಕ್ಷನನ್ನು ಕೂಡ ಮುಂದೆ ಹಾಕಲಾಗಿದೆ. ಲಾಸ್ ಏಂಜಲಸ್ ಅಮೇರಿಕದ ಎರಡನೇ ಅತಿ ದೊಡ್ಡ ನಗರ. ಇಲ್ಲಿಯವರೆಗೆ ಈ ನಗರಕ್ಕೆ ಐವತ್ತೆರಡು ಬಿಲಿಯನ್ ಡಾಲರ್ನಿಂದ ಐವತ್ತೇಳು ಬಿಲಿಯನ್ ಡಾಲರ್ವರೆಗೆ ನಷ್ಟ ಆಗಿದೆ ಅಂತ ಹಿಂದೂಸ್ತಾನ್ ಟೈಮ್ಸ್ ವರದಿಯನ್ನು ನೀಡಿದ್ದಾರೆ. ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನು ಅಂತಂದರೆ, ಅಮೇರಿಕಾದಲ್ಲಿ ವೈಲ್ಡ್ ಫೈರ್ ಅನ್ನೋದು ತುಂಬ ಕಾಮನ್ ವಿಷಯ. ಪ್ರತಿ ವರ್ಷ ಅಂದಾಜು ಐದರಿಂದ ಹತ್ತು ಮಿಲಿಯನ್ ಎಕರೆ ಭೂಮಿ ಈ ಬೆಂಕಿಯಿಂದ ನಾಶ ಆಗ್ತಿದೆ. ಹತ್ತೊಂಬತ್ತು ನೂರ ಎಂಬತ್ಮೂರರಿಂದ ಎರಡು ಸಾವಿರದ ಇಪ್ಪತ್ತೊಂದರವರೆಗೆ ಎರಡುನೂರ ಇಪ್ಪತ್ತ್ಮೂರು ಪರ್ಸೆಂಟ್ನಷ್ಟು ಭೂಮಿ ಬೆಂಕಿಗೆ ನಾಶ ಆಗ್ತಿದೆ ಅಂತೆ. ನೀವೀಗ ಕೇಳ್ಬೋದು, ಯಾಕೆ ಇಲ್ಲಿ ಇಷ್ಟೊಂದು ಒಣ ಹವೆ ಬೀಸುತ್ತೆ ಅಂತ. ಇದಕ್ಕೆ ಕಾರಣ ಇಲ್ಲಿನ ಜಿಯೋಗ್ರಫಿ. ಹೌದು, ಅಮೇರಿಕದ ಕೆಲವು ಕಡೆಗಳಲ್ಲಿ ಡೆಸರ್ಟ್ ಪ್ಲೇಸ್ಗಳಿವೆ. ಅವುಗಳನ್ನು ದಾಟಿದರೆ ಬೆಟ್ಟಗುಡ್ಡಗಳಿಂದ ಕೂಡಿರುವ ಸಿಯೇರಾ ನಿವಾಡಾ ಅನ್ನೋ ಎತ್ತರ ಪ್ರದೇಶವಿದೆ. ಒಣ ಹವೆ ಇಲ್ಲಿಂದ ಮುಂದೆ ಹೋಗಲಾಗದೆ ಲಾಸ್ ಏಂಜಲಸ್ನ ಸುತ್ತಮುತ್ತ ಬೀಸುತ್ತಾ ಹೋಗುತ್ತೆ. ಸೊ ಒಣ ಹವೆ ಹಾಗೆ ಹುಲ್ಲುಗಾವಲಿನಿಂದ ಇಲ್ಲಿ ಕಾಡ್ಗಿಚ್ಚು ಹಬ್ಬೋದು ತುಂಬ ಕಾಮನ್ ಅಂತ ಹೇಳ್ಬೋದು. ಆ್ಯಂಡ್ ನೀವಿಲ್ಲಿ ನೋಡ್ಬೋದು, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅಮೇರಿಕದ ಯಾವ ಯಾವ ನಗರಗಳಲ್ಲಿ ಎಷ್ಟು ಭೂಮಿ ಕಾಡ್ಗಿಚ್ಚಿಗೆ ನಾಶವಾಗಿದೆ ಅಂತ. ಟೆಕ್ಸಾಸ್, ಕ್ಯಾಲಿಫೋರ್ನಿಯಾ, ನಾರ್ತ್ ಕ್ಯಾರೋಲಿನಾದಂಥ ದೊಡ್ಡ ನಗರಗಳಲ್ಲಿ ಈ ಬೆಂಕಿಯಿಂದ ಸಾವಿರಾರು ಎಕರೆ ಭೂಮಿ ನಾಶವಾಗಿದೆ. ಆ್ಯಂಡ್ ಅಮೇರಿಕಕ್ಕೆ ಈ ಸಲದ ಕಾಡ್ಗಿಚ್ಚಿನ ಬಗ್ಗೆ ಮೊದಲೇ ಗೊತ್ತಿತ್ತಾ ಅನ್ನೋ ಪ್ರಶ್ನೆ ಕೂಡ ಉಂಟಾಗ್ತಾ ಇದೆ. ಯಾಕಂದರೆ ಅಮೇರಿಕದ ಹೆಸರಾಂತ ಇನ್ಶೂರೆನ್ಸ್ ಕಂಪನಿಗಳು ಇತ್ತೀಚೆಗೆ ಇಲ್ಲಿ ವಾಸ ಮಾಡುವ ಜನರ ಇನ್ಶೂರೆನ್ಸನ್ನು ಎಂಡ್ ಮಾಡಿದ್ದಾರೆ. ಆ್ಯಂಡ್ ಹೊಸದಾಗಿ ಯಾವುದೇ ಇನ್ಶೂರೆನ್ಸ್ ಮಾಡೋದಿಲ್ಲ ಅಂತ ಕೂಡ ವರದಿಯಾಗಿದೆ ಅಂತೆ. ಈ ಸಲ ಈ ರೀಸನ್ಸ್ಗಳಲ್ಲಿ ಮಳೆ ತುಂಬ ಕಡಿಮೆ ಆಗಿದೆ. ಸೊ ಇದರಿಂದ ವೈಲ್ಡ್ ಫೈರ್ ಆಗುವ ಸಂಭವ ಇದೆ ಅಂತ ಯಾರಿಗೇ ಆಗಲಿ ಬೇಗ ಗೊತ್ತಾಗುತ್ತೆ ಅಲ್ವಾ? ಸದ್ಯಕ್ಕೆ ಈ ವೈಲ್ಡ್ ಫೈರ್ನಿಂದ ಅದೆಷ್ಟೋ ಪ್ರಾಣಿ ಪಕ್ಷಿಗಳು ಕೂಡ ಜೀವವನ್ನು ಕಳ್ಕೊಂಡಿವೆ. ಅಮೇರಿಕ ಸರ್ಕಾರ ಈ ಬೆಂಕಿಯನ್ನು ಆರಿಸಲಿಕ್ಕೆ ಹರಸಾಹಸ ಮಾಡ್ತಿದೆ. ಲೋಕಲ್ನಲ್ಲಿ ಸಿಗುವ ನೀರನ್ನಷ್ಟೇ ಅಲ್ಲ, ಪೆಸಿಫಿಕ್ ಸಾಗರದಿಂದ ಕೂಡ ನೀರನ್ನು ತರಿಸ್ತಿದ್ದಾರಂತೆ. ಸಾವಿರಾರು ಫೈರ್ ಇಂಜಿನ್ಸ್ ಹಾಗೆ ಹೆಲಿಕಾಪ್ಟರ್ಗಳನ್ನು ಬಳಸಿ ಈ ಬೆಂಕಿಯನ್ನು ಆರಿಸಲಿಕ್ಕೆ ಪ್ರಯತ್ನನ ಮಾಡ್ತಿದ್ದಾರಂತೆ. ಅವರ ಈ ಪ್ರಯತ್ನ ಈಡೇರಲಿ, ಪರಿಸರ ಹಾಗೆ ಜೀವ ಸಂಕುಲದ ಸಂರಕ್ಷಣೆ ಆಗಲಿ ಅಂತ ನಾವು ಕೂಡ ದೇವರಲ್ಲಿ ಪ್ರಾರ್ಥಿಸೋಣ. ಇಂತಹದೇ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತಿರ್ತೀನಿ. ನಮ್ಮ ಪ್ರಯತ್ನ ನಿಮಗೆ ಇಷ್ಟ ಅಂತ ಅನಿಸಿದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Signing off from Info Vega.